ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ನೋಡಿ, ಇವತ್ತಿನ ತರಗತಿಯಲ್ಲಿ ನಾನು ಎರಡನೇ ಸೆಮಿಸ್ಟರ್ BA ವಿದ್ಯಾರ್ಥಿಗಳಿಗಾಗಿ Devarugala raajyadhli ಅನ್ನುವಂತಹ ಒಂದು ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಬೋಡುವಾರು ಮಹಮ್ಮದ್ ರವರು ಬರೆದಿರ್ತಕ್ಕಂತಹ Devarugala raajyadhli ಅನ್ನುವಂತಹ ಒಂದು ಕಥಾಭಾಗ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ತಿಳಿಸಿ ಅಂತ ಹೇಳ್ತಾ, ಯಾಕೆಂದ್ರೆ ಈಗ ನಿಮಗೆ ಇಟ್ಟಿರ್ತಕ್ಕಂಥ ನಿಗೂಢ ಮನುಷ್ಯರು ಕಾದಂಬರಿ ಆಗಿರ್ಬೋದು, ಹಾಗೇನೆ ಇಲ್ಲಿ ಇಲ್ಲ ದಾರಿ ತಪ್ಪಿಸುವಂತಹ ಗಿಡ ಆಗಿರ್ಬೋದು, ಹೀಗೆ ಅನೇಕ ಕಥಾಭಾಗಗಳು ನನ್ನ ಚಾನೆಲ್ ಅಲ್ಲಿ ಇವೆ, ಗಮನಿಸಿ ಅಂತ ಹೇಳ್ತಾ ಈಗ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ಆಶಯವನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಹಾಗೇನೆ ಪ್ರಶ್ನೆ ಸಹಿತವಾದಂತಹ ಉತ್ತರವನ್ನ ನನ್ನ ತರಗತಿಯಲ್ಲಿ ನಾನು ನೀಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಈಗ ನೋಡಿ, Devarugala raajyadhli ಅನ್ನುವಂತಹ ಕಥಾಭಾಗದ ಆಶಯವನ್ನ ನಾವು ಮೊದಲು ಗಮನಿಸ್ತಾ ಹೋಗೋಣ. ನೋಡಿ, ಶ್ರೀಮಂತರು ಹೇಗೆ ಧರ್ಮವನ್ನ ಸಹ ವ್ಯಾಪಾರದ ಸರಕಾಗಿ ಬಳಸ್ಕೊಳ್ತಾರೆ ಎನ್ನುವಂತಹ ಒಂದು ಅತ್ಯಂತ ಕಲಾತ್ಮಕ ಮತ್ತೆ ಪರಿಣಾಮಕಾರಿಯಾದಂತಹ ಒಂದು ಅನಾವರಣವನ್ನ ಈ ಕತೆ ಹೇಳುತ್ತೆ. ನೋಡಿ, ಶ್ರೀಮಂತರು ಹೇಗೆ ತಮ್ಮ ಧರ್ಮವನ್ನ ವ್ಯಾಪಾರದ ಸರಕಾಗಿ ಬಳಸ್ಕೊಳ್ತಾರೆ ಅಂತಕ್ಕಂತಹ ಅದನ್ನ ಗಮನಿಸ್ತಾ ಹೋಗ್ಬೋದು ಈ ಕಥಾಭಾಗದಲ್ಲಿ. ಆನಂತರ ದೇವರುಗಳ ರಾಜ್ಯದಲ್ಲಿ ಅಸಮಾನತೆ ಮತ್ತು ಆ ಅಸಮಾನತೆ ಇಲ್ಲಿ ಎಲ್ಲ ಒಂದ್ ಕಡೆ ತೊಲಗದೆ ಹೊರತು ಧರ್ಮದ ಹೆಸರಿನಲ್ಲಿ ತೋರುವಂತಹ ಕರುಣೆ, ಹಾಗೆ ಧರ್ಮದ ಹೆಸರಿನಲ್ಲಿ ಮಾಡುವಂತಹ ದಾನಗಳಿಗೆ ಇಲ್ಲಿ ಬೆಲೆ ಇಲ್ಲ. ಹಾಗೆಯೇ ಎಲ್ಲಾ ಧರ್ಮಗಳಲ್ಲಿಯೂ ಎಲ್ಲಾ ಕಾಲದಲ್ಲಿಯೂ ಬಡವರನ್ನ ಶೋಷಿಸುವುದು ಒಂದು ಅವಮಾನವೀಯತೆ ಇಲ್ಲಿ ಶ್ರೀಮಂತರು ಇರ್ತಾರೆ ಅಂತಕ್ಕಂಥದ್ದು. ಅಂದ್ರೆ ಎಲ್ಲಾ ಧರ್ಮದಲ್ಲಿಯೂ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಬಡವರನ್ನ ಶೋಷಣೆ ಮಾಡುವಂತಹ ಜನರು ಇದ್ದೇ ಇರ್ತಾರೆ ಅನ್ನೋದನ್ನ ಈ ಕತೆ ಹೇಳ್ತಾ ಇದೆ. ಹಾಗೇನೆ ಆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ, ಇಲ್ಲಿ ಮರದ ಕಾರ್ಖಾನೆಯಲ್ಲಿ ಒಬ್ಬ ಕಾರ್ಮಿಕನಾಗಿ ದುಡಿತಕ್ಕಂತಹ ಒಬ್ಬ ವ್ಯಕ್ತಿ ಇದ್ದಾನೆ. ಅವನೇ ಈ ಕಥಾನಾಯಕ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಯಾರಪ್ಪ ಅಂದ್ರೆ ಜೋಸೆಫ್ ಡಿ ಕಾಸ್ಟಾ ಅಂತಕ್ಕಂತಹ ಒಬ್ಬ ಈ ಕಥಾನಾಯಕ. ಅವನು ಒಂದು ಮರದ ಕಾರ್ಖಾನೆಯಲ್ಲಿ ದುಡಿತಾ ಇದ್ದಾನೆ. ಇದ್ದಕ್ಕಿದ್ದಾಗ ಅಪಘಾತಕ್ಕೆ ಒಳಗಾಗ್ತಾನೆ. ಅವನು ಕುಂಟನಾಗ್ತಕ್ಕಂತಹದ್ದು. ಆ ನಂತರ ಅವನು ಭಿಕ್ಷಾಟನೆಗೆ ಇಳಿತಾನೆ, ಭಿಕ್ಷೆಯನ್ನ ಬೇಡುವುದಕ್ಕೆ ಮುಂದಾಗ್ತಾನೆ. ಹೀಗೆ ಕುಂಟುತ್ತಾ ಅಲ್ಲಿ ಎಲ್ಲ ಒಂದ್ ಕಡೆ ಒಂದೆರಡು ಎಣಗಳನ್ನ ನೋಡ್ತಕ್ಕಂಥದ್ರು. ಆ ಎಣಗಳನ್ನ ಕಂಡಂತಹ ಸಂದರ್ಭದಲ್ಲಿ, ಆ ಅನಾಥ ಎಣಗಳನ್ನ ಕಂಡಂತ ಸಂದರ್ಭದಲ್ಲಿ, ಅಯ್ಯೋ ನಾನು ಅನಾಥವಾಗಿ ಸಾಯ್ಬಾರ್ದು ಅಂತ ಅವನ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದು. ಹಾಗೇನೆ ಅವನು ಯಾವ ರೀತಿ ಮತಾಂತರವನ್ನಗೊಂಡು ತನ್ನ ಬದುಕನ್ನ ಹಸನಾಗಿಸಬಹುದು ಅಂತ ಅನ್ಕೊಳ್ತಾನೆ.
ಹಾಗೇನೆ ಇನ್ನೊಂದ್ ಕಡೆ ಅವನು ಏನೆಲ್ಲ ಯಾವ ರೀತಿ ಮತಾಂತರಗೊಳ್ತಾನೆ ಏನು ಎಲ್ಲ ಒಂದು ವಿಚಾರವನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಕಾರ್ಖಾನೆಯ ಮಾಲೀಕ ಆಗಿರ್ಬೋದು, ನಿತ್ಯದಾನಿ, ಸಾಹುಕಾರ, ಇವರೆಲ್ಲರೂ, ಅಥವಾ ಅಲ್ಲಿ ಬರ್ತಕ್ಕಂಥ ಫಾದರ್ ಪಿರೇರಾ ಆಗಿರ್ಬೋದು, ಕಾವಲುಗಾರ ಜಾನ್ ಆಗಿರ್ಬೋದು, ಬದರಿಯ ಕ್ಲಾತ್ ಸೆಂಟರಿನ, ಹೀಗೆ ಅನೇಕ ಅಲ್ಲಿ ಎರಡು ಹೆಣಗಳನ್ನ ಗಮನಿಸ್ತಾನೆ. ಇದೆಲ್ಲ ನೋಡಿದಂತ ಸಂದರ್ಭದಲ್ಲಿ ಕೊನೆಗೆ ಅವನು ಮತಾಂತರಗೊಂಡಾಗ ಇಲ್ಲಿ ಜೋಸೆಫ್ ಡಿ ಕಾಸ್ಟಾ ಉರುಪ್ ರಹಮತ್ ಆಗಿ ಕೊನೆಗೆ ಭಿಕ್ಷಾಟನೆಗೆ ದೂಡಲ್ಪಟ್ಟಂತಹ ಒಂದು ದುರಂತ ಕತೆ ಇದು ಅಂತಕ್ಕಂಥದನ್ನ ಗಮನಿಸ್ತಾ ಹೋಗೋಣ. ಹೇಗೆ ಅವನು ಮತಾಂತರವನ್ನಗೊಳ್ತಾನೆ ನೋಡಿ. ಈಗ ನಮಗೆ ಇಲ್ಲೊಂದು ರೀತಿಲಿ ಪ್ರಶ್ನೆಯನ್ನ ಕೇಳ್ತಾರೆ ನೋಡಿ. ಜೋಸೆಫ್ ಡಿ ಕಾಸ್ಟಾ ಇಲ್ಲಿ ರಹಮತ್ ಆದದ್ದು ಹೇಗೆ ಅನ್ನುವಂತಹ ಆದದ್ದು ಹೇಗೆ ಎಂಬುದನ್ನು ವಿವರಿಸಿ ಅಥವಾ ಕಥೆಯ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ನಮಗೆ ಪ್ರಶ್ನೆಯನ್ನ ಕೇಳ್ಬೋದು ಅಲ್ವಾ? ಹಾಗಾದ್ರೆ ಈ ಎಲ್ಲ ಒಂದ್ ಕಡೆ ಇನ್ನೊಂದು ವಿಚಾರವನ್ನು ನಾವು ಗಮನಿಸ್ತಾ ಹೋಗ್ಬೋದು. ಈ ಜೋಸೆಫ್ಪನ ಬದುಕಿನ ದುರಂತವನ್ನ ಇಲ್ಲಿ ನಾವು ಕಥೆಯ ಹಿನ್ನೆಲೆಯಲ್ಲಿ ತಿಳಿಸಿ ಅಂತ ಕೇಳ್ಬೋದು. ಈ ತರದ ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ಉತ್ತರವನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಮೊದಲು ದೇವರು ಆಕಾಶ ಮತ್ತೆ ಭೂಮಿಯನ್ನ ಸೃಷ್ಟಿಸ್ತಾ, ಆಮೇಲೆ ಬೆಳಕು ಕತ್ತಲು ಎಂಬುದನ್ನ ಸೃಷ್ಟಿಸ್ತಾ, ಹಾಗೇನೆ ಬಡತನ ಸಿರಿತನ ಅಂತಕ್ಕಂತಹದನ್ನ ಸೃಷ್ಟಿ ಮಾಡ್ದ ದೇವರ ಆಮೇಲೆ ಮಸೀದಿ ಇಗರ್ಜಿ ಅಂದ್ರೆ ಚರ್ಚು, ಮಸೀದಿ, ದೇವಾಲಯಗಳನ್ನ ಎಲ್ಲವನ್ನ ನಮ್ಮ ಮುಂದೆ ಇಟ್ಟು ಅವನು ದೇವರು ವಿಶ್ರಮಿಸ್ಕೊಳ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಕತೆ ಪ್ರಾರಂಭವಾಗ್ತಾ ಇದೆ. ಅದೇ ರೀತಿ ಸುಮಾರು ಎಷ್ಟು ಮಿಲಿಯನ್ ವರ್ಷಗಳ ಬಳಿಕ ದೇವರ ನಾಡಿನಲ್ಲಿ ಒಂದು ದೇವರ ನಾಡಿನಲ್ಲಿ ಒಂದು ಏನಪ್ಪಾ ಅಂತಂದ್ರೆ ಈ ದೇವರ ರಾಜ್ಯದಲ್ಲಿ ಒಂದು ಮರದ ಕಾರ್ಖಾನೆ ಇದೆ. ಆ ಮರದ ಕಾರ್ಖಾನೆಯಲ್ಲಿ ಒಬ್ಬ ವ್ಯಕ್ತಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾನೆ. ಯಾರು? ನಮ್ಮ ಕಥಾನಾಯಕನಾಗಿರ್ತಕ್ಕಂತಹ ಜೋಸೆಫ್ ಡಿ ಕಾಸ್ಟಾ ಅಂತಕ್ಕಂಥವನು ಈ ಮರದ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮರದ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಆದ್ರೂ ಕೂಡ ಈ ಕಾರ್ಖಾನೆಯ ಮಾಲೀಕ ಪುಣ್ಯವಂತ. ಹಾಗೇನೆ ಇನ್ನೊಂದ್ ಕಡೆ ಇವನೇನ್ ಮಾಡ್ತಾನೆ, ಜೋಸೆಫ್ ಕಾಸ್ಟಾ ಏನ್ ಮಾಡ್ತಾ ಇದ್ದ, ಇವನು ಇನ್ನು ಕೂಡ ಯುವಕನ ಇಲ್ಲಿ ದಿನಕ್ಕೆ 4 ರೂಪಾಯಿಯಂತೆ ಕೂಲಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಎಲ್ಲಿ? ಈ ಮರದ ಕಾರ್ಖಾನೆಯಲ್ಲಿ ಸಂಪಾದಿಸ್ತಾ ಇದ್ದ. ಅವನ ತಂದೆ ತಾಯಿಗಳು ಆಲ್ರೆಡಿ ಸತ್ತಿರತ್ರಿಂದ ಅವರು ಸ್ವರ್ಗದಲ್ಲಿದ್ರು ಅಂತಕ್ಕಂಥ, ಸ್ವರ್ಗದಲ್ಲಿರ್ತಕ್ಕಂಥ ತಂದೆ ತಾಯಿ ಅವರು. ಹೀಗೆ ಏಳಲಿ ಬೀಳಲಿ ಇವನೇನ್ ಮಾಡ್ತಾ ಇದ್ದ, ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಒಂದು ದಿಮ್ಮಿ, ಒಂದು ಮರದ ದಿಮ್ಮಿ ಉರುಳಿ ಅವನಿಗೆ ಎಲ್ಲೋ ಒಂದ್ ಕಡೆ ತನ್ನ ಬಲಗಾಲಿನ ಮೊಣಕಾಲಿನ ಬಳಿ ಕತ್ತರಿಸಿದ್ದಾರೆ. ಆ ಅವನಿಗೆ ಮರ ಬೀಳುತ್ತೆ. ಆ ಮರದ ದಿಮ್ಮಿ ಬಿದ್ಮೇಲೆ ಇಲ್ಲಿ ಬಲಗಾಲನ್ನ ಮೊಣಕಾಲಿನವರೆಗೆ ಇವರು ಕತ್ತರಿಸಿರ್ತಕ್ಕಂಥದ್ದು, ಮಂಡಿಯವರೆಗೆ ಕತ್ತರಿಸ್ಬಿಟ್ಟಿದ್ದಾರೆ. ಈಗ ಅವನು ಕುಂಟುತ್ತಾ ನಡ್ಕೊಂಡು ಹೋಗ್ಬೇಕು. ಏನ್ ಮಾಡ್ತಾರೆ, ದುಃಖದಿಂದ ಅವನ ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಗೆ ಸೇರಿಸಿದ್ರು ಕೂಡ ಆ ಬಲಗಾಲನ್ನ ಮೊಣಕಾಲಿನವರೆಗೆ ಕತ್ತರಿಸಿದ್ರು. ಈಗ ಆದ್ಮೇಲೆ ಮರದ ಕಾರ್ಖಾನೆಯವರು ಪರಿಹಾರ ಅಂತ ಹೇಳ್ಬಿಟ್ಟು ಅವನಿಗೊಂದು 500 ರೂಪಾಯಿ ಕೊಡ್ತಾರೆ ಅಷ್ಟೇನೆ. ಅಷ್ಟಕ್ಕೆ ಅವ್ರು ಕೊಟ್ಟು ಅಲ್ಲಿಂದ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾನೆ. ಅಲ್ಲಿಂದ ಅವನಿಗೆ ಬದುಕು ಎಲ್ಲೋ ಒಂದ್ ಕಡೆ ದುರಂತವಾಗಿ ಕಾಡೋದಕ್ಕೆ ಪ್ರಾರಂಭ ಆಗುತ್ತೆ. ನೋಡಿ, 4 ರೂಪಾಯಿ ದುಡಿತಾ ಇದ್ದ, ಅವನ್ ಪಾಡಿಗೆ ಅವನು ತನ್ನ ಬದುಕನ್ನ ಮಾಡ್ತಾ ಇದ್ದ. ಆದ್ರೆ ನೋಡಿ, ದೇವರ ಆಟನೋ ಅಥವಾ ವಿಧಿ ಆಟನೋ ಗೊತ್ತಿಲ್ಲ, ಅವನಿಗೆ ಮರದ ದಿಮ್ಮಿ. ನೋಡಿ, ಬಡವರಿಗೆ ಕಷ್ಟ ಬರೋದು ಅನ್ನೋದಕ್ಕೆ ಇಲ್ಲಿ ನಮ್ಮ ಜೋಸೆಫ್ ಅನ್ನ ಗಮನಿಸ್ತಾ ಹೋಗ್ಬೋದು. ಸರಿ, ಈಗ ಆಯ್ತು. ಕೊನೆಗೆ ಏನ್ ಮಾಡುದು, ವಿಧಿ ಇಲ್ಲ, ಬದುಕ್ಬೇಕು, ಏನಾದ್ರೂ ಮಾಡಿ ಈಗ ಭಿಕ್ಷೆ ಬೇಡಿ ಬದುಕುವಂತಹ ಒಂದು ಸ್ಥಿತಿಯನ್ನ ತಲುಪ್ತಾ. ಯಾಕೆಂತಂದ್ರೆ ನನ್ಗೆ ಯಾರು ಕೆಲಸ ಕೊಡಲ್ಲ, ಈಗ ನಾನು ಭಿಕ್ಷೆಯನ್ನ ಬೇಡಿ ಬದುಕ್ಬೇಕು ಅಂತಕ್ಕಂಥ ಒಂದು ದೃಢ ನಿರ್ಧಾರವನ್ನ ಮಾಡ್ತಾನೆ. ಮಾಡಿ ಅವನು ಹೀಗೆ ಕುಂಟ ಜೋಸೆಫ್ ಆದ. ಈಗ ಕುಂಟತ ಜೋಸೆಫ್ ಏನ್ ಮಾಡ್ತಾನೆ, ನನ್ನೂರಲ್ಲೇ ನಾನು ಭಿಕ್ಷೆಯನ್ನ ಬೇಡ್ತಾ ಇದ್ರೆ ಒಂದು ನಾಚಿಕೆ ಅವನಿಗೆ, ಮುಜುಗರ ಆಗುತ್ತೆ. ನನ್ನೂರಿನಲ್ಲಿ ನಾನು ಭಿಕ್ಷೆಯನ್ನ ಬೇಡೋದಕ್ಕೆ, ಆ ತನ್ನೂರಲ್ಲಿ ಅವನು ಭಿಕ್ಷೆಯನ್ನ ಬೇಡೋದಕ್ಕೆ ಅವನಿಗೆ ನಾಚಿಕೆಯಾಗಿ ಅವನೇನ್ ಮಾಡ್ತಾನೆ, ಬೇರೆ ಒಂದು ದೊಡ್ಡ ಪಟ್ಟಣಕ್ಕೆ ಬಂದ್ಬಿಡ್ತಾನೆ. ಆ ಪಟ್ಟಣಕ್ಕೆ ಬಂದಾದ್ಮೇಲೆ, ಯಾಕೆಂದ್ರೆ ಅಲ್ಲೆಲ್ಲ ನನಗೆ ಅಪರಿಚಿತರು, ನಾನು ನಿಶ್ಚಿಂತೆಯಿಂದ ನಿಸಂಕೋಚದಿಂದ ನಾನು ಏನ್ ಮಾಡ್ಬೋದು ಅಂದ್ರೆ ಅಲ್ಲಿ ಭಿಕ್ಷಾಟನೆ ಮಾಡ್ಬೋದು, ಭಿಕ್ಷೆಯನ್ನ ಬೇಡ್ಬೋದು ಅಂತ ನಿರ್ಧರಿಸ್ಕೊಂಡು ಬರ್ತಾನೆ. ಬಂದು ಆ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಅಲ್ಲಿ ಮುಂದೆ ಹಾಗೆ ದೇವರು ದಯಾಮಯಿ ಅಂತ ಹೀಗೆ ಸೂರ್ಯ, ನಮ್ಮೂರಲ್ಲೂ ಇದೇ ಸೂರ್ಯ, ಇಲ್ಲೂ ಇದೇ ಸೂರ್ಯ ಅಂತ ಹೀಗೆ ಮಾತನಾಡ್ತಾ ಕೊನೆಗೆ ಅಲ್ಲೊಂದು ಆ ಬಸ್ ಸ್ಟ್ಯಾಂಡ್, ಒಂದು ಬಸ್ ಸ್ಟ್ಯಾಂಡ್, ದೊಡ್ಡ ನಗರ, ಆ ಬಸ್ ಸ್ಟ್ಯಾಂಡ್ ಅನ್ನು ತಲುಪ್ತಾನೆ. ಅಲ್ಲಿ ಸೆಂಟ್ ಪೀಟರ್ ಇಗರ್ಜಿ ಗೋಪುರ, ತಲೆಯಲ್ಲಿ ಪವಿತ್ರವಾದ ಸಿಮೆಂಟಿನ ಒಂದು ದೊಡ್ಡ ಸಿಲುಬೆ, ಒಂದು ಚರ್ಚ್ ಅನ್ನ ನೋಡ್ತಾನೆ, ಸೆಂಟ್ ಪೀಟರ್ ಚರ್ಚ್ ಅಂತ. ಅದನ್ನ ನೋಡಿದ್ಮೇಲೆ ಓಹೋ, ಅಲ್ಲಿ ಸ್ವರ್ಗದಲ್ಲಿರುವ ತನ್ನ ತಂದೆ ತಾಯಿಗಳಿಗೆ ಆ ಜೋಸೆಫ್ ಏನ್ ಮಾಡ್ತಾನೆ, ಆ ಇಗರ್ಜಿಯ ಕಡೆಗೆ ಅವ್ರನ್ನ ತಂದೆ ತಾಯಿಗಳನ್ನ ನೆನ್ಸ್ಕೊಂಡು ಆ ಚರ್ಚ್ ಕಡೆ ಹೋಗ್ತಾನೆ. ಹೋದ್ಮೇಲೆ ಅಲ್ಲಿ ದೇವರು ನನಗೆ ಎಲ್ಲೋ ಒಂದ್ ಕಡೆ ಸುಮಾರು 6 ತಿಂಗಳಲ್ಲಿ ಕುಂಟ ಜೋಸೆಫ್ ಹೊಸ ಬದುಕಿಗೆ ಒಗ್ಗಿಕೊಂಡ. ಹೊಸ ಬದುಕು ಅಂತಂದ್ರೆ ಈ ಭಿಕ್ಷೆ ಬೇಡ್ತಕ್ಕಂಥ ಬದುಕಿಗೆ ಅವನು 6 ತಿಂಗಳಲ್ಲಿ ಅದಕ್ಕೆ ಅಡ್ಜಸ್ಟ್ ಆಗ್ತಾನೆ, ಹೊಂದ್ಕೊಳ್ತಾನೆ. ಅದಾದ್ಮೇಲೆ ದೇವರ ಹೆಸರಿನಲ್ಲಿ ಕುಂಟನಿಗೆ ಸುಮಾರು 10 ಪೈಸಾ ದಾನ ಮಾಡಿರಿ ಎಂದು ತನ್ನ ಅಧಿಕಾರದಿಂದಲೇ ಆ ಒಂದು ಚರ್ಚಿನ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದಾನೆ. ಹಗಲು ರಾತ್ರಿ ಕರಾರುವಕ್ಕಾಗಿ ಅವನು ಭಿಕ್ಷೆಯನ್ನ ಮಾಡ್ತಾ.
ಅಲ್ಲಿ ಇಗರ್ಜಿಯ ಕಾವಲುಗಾರ ಜಾನ್ ಮತ್ತೆ ಅವನಿಗೆ ಜೋಸೆಫ್ಗೆ ಎಲ್ಲೋ ಒಂದ್ ಕಡೆ ಗೆಳೆಯನಾಗ್ತಾನೆ. ಗೆಳೆಯನಾದ್ಮೇಲೆ ಅವನು ಫಾದರ್ ಪಿರೇರರನ್ನ ಪರಿಚಯ ಮಾಡಿಸ್ತಾನೆ. ಆ ಪರಿಚಯ ಮಾಡಿಸಾದ್ಮೇಲೆ ಫಾದರ್ ಪಿರೇರಾ ಅವನಿಗೆ ಎಲ್ಲೋ ಒಂದ್ ಕಡೆ ಇಳ್ಕೊಳ್ಳೋದಕ್ಕೆ ಆ ಕಲ್ಲಿನ ಒಂದು ಸಣ್ಣ ಕಟ್ಟಡದೊಳಗೆ ಇಲ್ಲಿ ಶವವಾಹಕ ಗಾಡಿಯನ್ನ ಒಂದು ಗಾಡಿ ನಿಲ್ಲಿಸಿರ್ತಕ್ಕಂಥ ಒಂದು ಚಿಕ್ಕ ಜಾಗ ಕೊಡ್ತಾರೆ. ಆ ಗಾಡಿಯನ್ನ ಮೂಲೆಗೆ ತಳ್ಳಿ ಇವನು ಅಲ್ಲೇ ವಾಸ ಮಾಡ್ತಾ ಇರ್ತಾನೆ ಆ ಕಟ್ಟಡದಲ್ಲಿ, ಆ ಚರ್ಚಿನ ಕಟ್ಟಡದಲ್ಲಿ. ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಸೆಂಟ್ ಪೀಟರ್ ಅನ್ನುವಂತಹ ಒಂದು ಚರ್ಚ್ ಇದೆಯಲ್ಲ, ಆ ಚರ್ಚಿನಲ್ಲಿ ವಾಸ ಮಾಡ್ತಾ ಇರ್ತಾನೆ. ಹೀಗೆ ದಿನ ಕಳೀತಾ ಇರ್ತದೆ. ಅವನಿಗೆ ತನ್ನ ಕಸುಬು ಭಿಕ್ಷಾಟನೆ ಕೆಲವೊಂದು ಅನೇಕ ಬದಲಾವಣೆಯನ್ನ ಕಲಿಸುತ್ತೆ. ಅವನ್ ಏನ್ ಮಾಡ್ತಾನಪ್ಪ ತನ್ನ ವೃತ್ತಿಯಲ್ಲಿ ಪಳಗಿರೋದ್ರಿಂದ ಅವನ್ ಏನ್ ಮಾಡ್ತಾನಪ್ಪ ಅಂದ್ರೆ ಕೆಲವು ಲಾಭದಾಯಕ ನಿಯಮಗಳನ್ನ ಮಾಡ್ತಾನೆ. ಕೆಲವೊಂದ್ಸಾರಿ ಈಗ ಆದಿತ್ಯವಾರ ಅಂದ್ರೆ ಭಾನುವಾರ ಚರ್ಚಿನ ಮುಂದೆ ಭಿಕ್ಷೆಯನ್ನ ಬೇಡ್ತಕ್ಕಂಥದ್ದು, ಉಳಿದ ದಿನಗಳಲ್ಲಿ ಬಸ್ ಸ್ಟ್ಯಾಂಡಿನಲ್ಲಿಯೋ ಹಾಗೇನೆ ಇನ್ನು ಉಳಿದ ದಿನಗಳಲ್ಲಿ ಏನ್ ಮಾಡ್ತಾ ಇದ್ದಪ್ಪ ಅಂತಂದ್ರೆ ಆ ಸಿನಿಮಾ ಥಿಯೇಟರ್ಗಳಲ್ಲಿ ಟಿಕೆಟ್ ಕೊಡುವ ಜಾಗದಲ್ಲಿ ನಿಂತು ಅವನೇನ್ ಮಾಡ್ತಾ ಇದ್ದಪ್ಪ ಅಂದ್ರೆ ಭಿಕ್ಷೆಯನ್ನ ಬೇಡ್ತಾ ಇದ್ದ. ಈ ರೀತಿ ತನ್ನ ಭಿಕ್ಷಾಟನೆಯಲ್ಲಿಯೂ ಕೂಡ ಬದಲಾವಣೆಯನ್ನ ಮಾಡ್ಕೊಂಡು ಜೀವನವನ್ನ ಮುಂದುವರಿಸ್ತಾ ಇದ್ದ. ಹೀಗೆ ಮುಂದುವರಿಸ್ತಾ ಇರ್ತಾ ಜೀವನವನ್ನ ಕಳೀತಾ ಇರ್ತಕ್ಕಂತಹ ಜೋಸೆಫ್ ದೇವರು ಎಲ್ಲ ಒಂದ್ ಕಡೆ ಭಿಕ್ಷುಕರನ್ನ ಅತಿಯಾಗಿ ಎಲ್ಲ ಒಂದ್ ಕಡೆ ಪ್ರೀತಿಸುವುದರಿಂದ ಕುಂಟ ಜೋಸೆಫ್ ಸುಖವಾಗಿಯೇ ಇದ್ದ. ಅವನ ಪಾಡ್ಗೆ ಅವನು ಇದ್ನಪ್ಪ, ಅವನಿಗೆ ಆರಾಮಾಗಿ ಮೂರ್ತಾವ ಅವನು ದುಡಿತಾ ಇದ್ದ. ಹಾಗೆ ಮೂರ್ತಾವು ಅಂದ್ರೆ ಚರ್ಚಿನಲ್ಲಿ, ಹಾಗೇನೆ ಬಸ್ ಸ್ಟ್ಯಾಂಡಿನಲ್ಲಿ, ಹಾಗೆ ಸಿನಿಮಾ ಥಿಯೇಟರ್ ಮುಂದೆ ನಿಂತು ಅವನೇನ್ ಮಾಡ್ತಾ ಇದ್ದ, ಭಿಕ್ಷೆಯನ್ನ ಬೇಡಿ ಜೀವನವನ್ನ ಸಾಗಿಸ್ತಾ ಇದ್ದ. ಆದ್ರೆ ಇದ್ದಕ್ಕಿದ್ದ ಹಾಗೆ ಎರಡು ಎಣಗಳನ್ನ ನೋಡ್ತಾನೆ. ಆ ಎಣಗಳನ್ನ ನೋಡಿದ್ಮೇಲೆ, ಆ ಎಣಗಳನ್ನ ನೋಡಿದ ತಕ್ಷಣ ಅವನಿಗೆ ಎಲ್ಲೋ ಒಂದ್ ಕಡೆ ಅವನ ಬದುಕಿನ ಮೇಲೆ ಒಂದ್ ರೀತಿ ಅನಾಥ ಪ್ರಜ್ಞೆ ಕಾಡೋದಿಕ್ಕೆ ಪ್ರಾರಂಭ ಆಗ್ತದೆ. ಅಯ್ಯೋ, ನಾನು ಏನಾದ್ರೂ ಈ ರೀತಿ ಸತ್ತೋಗ್ಬಿಟ್ರೆ ಅನ್ನುವಂತಹ ಒಂದು ಅನಾಥ ಪ್ರಜ್ಞೆ ಕಾಡೋದಕ್ಕೆ ಪ್ರಾರಂಭ ಆಗ್ತಕ್ಕಂಥದ್ದು ಯಾರಿಗಪ್ಪ ಅಂತಂದ್ರೆ ಇಲ್ಲಿ ಜೋಸೆಫ್ಗೆ. ಸರಿ, ಇದೆಲ್ಲ ಆದ್ಮೇಲೆ ಈ ಎರಡೂ ಮರಣಗಳು, ಇಬ್ಬರು ವ್ಯಕ್ತಿಗಳು ಸತ್ತಿದ್ದಾರೆ. ಒಂದು ಮುಂಜಾನೆ ಹೀಗೆ ಅನಾಥ ಶವಗಳು ಒಂದು ದೊಡ್ಡ ಪಟ್ಟಣದಲ್ಲಿ ಕಾಣಿಸ್ಕೊಳ್ತವೆ ಜೋಸೆಫ್ಗೆ. ಆಗ ಬಸ್ ಸ್ಟ್ಯಾಂಡಿನಲ್ಲಿ ಟಿಕೆಟ್ ಕೊಡುವ ಕಿಟಕಿಯ ಎದುರಿನಲ್ಲಿ ಸಿಮೆಂಟ್ ಕಟ್ಟೆಯ ಮೇಲೆ ಒಂದು ಹೆಣ ಇದೆ. ಹಾಗೆಯೇ ಪಕ್ಕದ ರಸ್ತೆಯ ಬರಿಯಾ ಕ್ಲಾತ್ ಸೆಂಟರ್ನ ಜಗಲಿಯ ಮೇಲೆ ಮತ್ತೊಂದು ಹೆಣ ಬಿದ್ದಿದೆ. ಈ ಎರಡೂ ಹೆಣಗಳನ್ನ ನೋಡ್ತಾನೆ ಜೋಸೆಫ್. ನೋಡಿ, ಇಲ್ಲಿ ನಮ್ಗೊಂದು ಪ್ರಶ್ನೆಯನ್ನ ಕೇಳ್ತಾರೆ. ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತಂದ್ರೆ, ಈ ಎರಡೂ ಹೆಣಗಳನ್ನ ನೋಡಿದಾಗ ಇಲ್ಲಿ ಜೋಸೆಫ್ಗೆ ಎರಡೂ ಹೆಣಗಳನ್ನ ನೋಡಿದಂತಹ ಸಂದರ್ಭ, ಎರಡೂ ಅನಾಥ ಹೆಣಗಳನ್ನ ನೋಡಿದ ಮೇಲೆ ಅವನ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರಿದ ವಿವರಿಸಿ ಅಂತಕ್ಕಂಥದ್ದಿರ್ಬೋದು. ಅಥವಾ ಜೋಸೆಫ್ ಯಾಕೆ ಕ್ರೈಸ್ತ ಧರ್ಮವನ್ನ ಬಿಟ್ಟು ಮುಸ್ಲಿಂ ಧರ್ಮಕ್ಕೆ ಮತಾಂತರವನ್ನಗೊಂಡ ಕಾರಣವೇನು ವಿವರಿಸಿ ಅಂತಕ್ಕಂತಹ ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳ್ಬೋದು. ಯಾಕೆ ಅವನು ಆ ಕ್ರೈಸ್ತ ಧರ್ಮವನ್ನ ಬಿಟ್ಟು ಮುಸ್ಲಿಂ ಧರ್ಮವನ್ನ ಸೇರ್ಕೊಳ್ತಾನೆ ಅಂತಕ್ಕಂಥದ್ದು, ಈ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ನೋಡಿ, ಈಗ ಕುಂಟಾ ಜೋಸೆಫ್ ಏನ್ ಮಾಡ್ತಾ ಇದ್ದಾನೆ, ಅವನು ನೇರವಾಗಿ ಆ ಬಸ್ ಸ್ಟ್ಯಾಂಡಿನೆಲ್ಲ ಶವವನ್ನ ನೋಡ್ದ. ಆದ್ರೆ ಶವ ತನ್ನ ಜಾತಿಯದು ಎಂದು ಅವನಿಗೆ ತಕ್ಷಣ ಗೊತ್ತಾಯ್ತು. ಯಾಕೆ ಇದು ಕ್ರಿಶ್ಚಿಯನ್ ಜಾತಿಯದು ಅಥವಾ ಕ್ರಿಶ್ಚಿಯನ್ ಧರ್ಮದ ಹೆಣ ಅಂತ ಹೇಗೆ ಗೊತ್ತಾಯ್ತಪ್ಪ ಅಂದ್ರೆ, ಅಲ್ಲಿ ಆ ಜಾತಿಯಲ್ಲಿ ಕೊಟ್ಟಿರ್ತಕ್ಕಂತಹ, ಆ ಧರ್ಮದಲ್ಲಿ ಕೊಟ್ಟಿರ್ತಕ್ಕಂತಹ ಪವಿತ್ರವಾದ ಸಿಲುಬೆ ಆ ಹೆಣದ ಮೇಲೆ, ಆ ಹೆಣದ ಕುತ್ತಿಗೆಯಲ್ಲಿತ್ತು. ಅದರಿಂದ ಇದು ನನ್ನ ಜಾತಿಯ ಹೆಣ ಅಂತ ಗೊತ್ತಾಯ್ತು. ಯಾರಿಗೆ? ಜೋಸೆಫ್. ಇದೆಲ್ಲ ಆದ್ಮೇಲೆ ಕೊನೆಗೆ ಆ ಹೆಣ ಏನ್ ಮಾಡಿದೆಯಪ್ಪ ಅಂತಂದ್ರೆ, ಆ ಉದಾಹರಣೆಗೆ ಜೋಸೆಫ್ಗೆ ಬಸ್ ಸ್ಟ್ಯಾಂಡಿನ ಹತ್ತಿರ ನೋಡಿದ ಶವದ ಸ್ಥಿತಿ ಹೇಗಿತ್ತು? ಜೋಸೆಫ್ ಏನ್ ಮಾಡ್ತಾನೆ, ಬಸ್ ಸ್ಟ್ಯಾಂಡಿನ ಹತ್ತಿರ ನೋಡಿದಂತಹ ಶವದ ಸ್ಥಿತಿ ಹೇಗಿತ್ತು ಅಂತ ನಮಗೆ ಪ್ರಶ್ನೆ ಕೇಳ್ಬೋದು. 5 ಅಂಕಗಳಿಗೆ ಕೇಳ್ತಾರೆ. ಆಗ ಅಲ್ಲಿ ಏನಪ್ಪಾ ಅಂದ್ರೆ, ಇಲ್ಲಿ ಅದು ಒಂದು ಕ್ರಿಶ್ಚಿಯನ್ ಜಾತಿಯ ಹೆಣವಾಗಿತ್ತು. ಆದರೆ ಆ ಶವದ ಪಕ್ಕದಲ್ಲಿಯೇ ಪ್ಲಾಸ್ಟಿಕ್ ಚೀಲವೊಂದು ಇತ್ತು. ಆದ್ರೆ ಅದರ ಬಾಯಿಯಿಂದ ಅಲ್ಯೂಮಿನಿಯಂ ತಟ್ಟೆಯನ್ನ ಹೊರಗೆ ನೋಡುತ್ತಿತ್ತು. ಆ ಚೀಲದಲ್ಲಿ ಒಂದು ಅಲ್ಯೂಮಿನಿಯಂ ಒಂದು ತಟ್ಟೆ ಇತ್ತು. ನೆಲದ ಮೇಲೆ ಊರುಗೋಲು ಬಿದ್ದಿರ್ತಕ್ಕಂಥದ್ದು. ಶವ ಎಲ್ಲ ಒಂದ್ ಕಡೆ ಬಲಗಾಲಿನ ಅರ್ಧ ಕರಗಿ ಹೆಬ್ಬೆರಳಿನ ಮೇಲೆ 5 ಅಥವಾ 6 ನೊಣಗಳು ಕುಳಿತು ಎಲ್ಲೋ ಒಂದ್ ಕಡೆ ಆ ಕಾಲಾಗಿ ಆಗಿರ್ತಕ್ಕಂಥ ಗಾಯವನ್ನ ತಿನ್ನುತ್ತಾ ಇರ್ತಕ್ಕಂತಹ ನೊಣಗಳನ್ನ ನೋಡ್ತಾನೆ. ಇನ್ನೊಂದ್ ಕಡೆ ಅಲ್ಲಿ ಇರ್ತಕ್ಕಂಥ ಜನ ಎಲ್ಲ ಸುಮ್ನೆ ತಮ್ಮ ಅನುಭವದ ಮಾತನಾಡಿ ಬೀಡಿ ಸಿಗರೇಟ್ ಅನ್ನ ಸೇದಿ ಅಲ್ಲಿಂದ ಹೊರಡ್ತಾ ಇರ್ತಕ್ಕಂಥದ್ದು. ಅಯ್ಯೋ ಪಾಪ, ಈ ವ್ಯಕ್ತಿಗೆ ಈಗ ಆಗ್ಬಾರ್ದಾಗಿತ್ತು, ಯಾರೋ ಏನೋ ಅಂತ ಅಲ್ಲಿ ಇರ್ತಕ್ಕಂಥ ಜನಗಳು ಬರೀ ಮಾತಾಡ್ನಾಡ್ಕೊಂಡು ಅಲ್ಲಿ ಹೋಗ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಇನ್ನೊಂದು ಹೆಣವನ್ನ ನಾವು ನೋಡಿರ್ತಾನಲ್ವಾ, ಯಾವುದು? ಇಲ್ಲಿ ಬರಿಯಾ ಕ್ಲಾತ್ ಸೆಂಟರಿನ ಹೆಣದ ಬಗ್ಗೆ ಸಾಹುಕಾರರ ಮಾತು. ನೋಡಿ, ಆ ಹೆಣಕ್ಕೂ ಈ ಹೆಣಕ್ಕೂ ಇಲ್ಲಿ ಎರಡನೇ ಹೆಣ ಯಾವ್ದಪ್ಪ ಅಂತಂದ್ರೆ, ಇಲ್ಲಿ ಬರಿಯಾ ಕ್ಲಾತ್ ಹತ್ತಿರ ಇದ್ದಂತಹ ರಸ್ತೆಯಲ್ಲಿ ಬಿದ್ದಿರ್ತಕ್ಕಂತಹ ಹೆಣಕ್ಕೂ ತುಂಬಾ ವ್ಯತ್ಯಾಸ ಇದೆ. ಏನು ನೋಡಿ, ಇಲ್ಲಿ ಬರಿಯಾ ಕ್ಲಾತ್ ಸೆಂಟರ್ನ ಇದರಲ್ಲಿ ಜನ ಇಲ್ಲಿ ಜಾತ್ರೆ ಸೇರಿದೆ. ಇಲ್ಲಿ ಹೊಟ್ಟೆ ನೋಡಿದ ತಕ್ಷಣವೇ ತೀರ್ಪು, ಇಲ್ಲಿ ಜೋಸೆಫ್ ತೀರ್ಪು ಕೊಟ್ಟ, ಓ ಇದು ಹಸಿವಿನಿಂದ ಆಗಿರ್ತಕ್ಕಂತಹ ಮರಣ. ಇಲ್ಲಿ ಎರಡನೇ ಶವ ಏನಪ್ಪಾ ಅಂದ್ರೆ ತುಂಬಾ ಹಸಿವಿನಿಂದ ಏನ್ ಮಾಡಿದಾನೆ ಈ ವ್ಯಕ್ತಿ, ಸತ್ತಿದ್ದಾನೆ ಅಂತಕ್ಕಂಥದ್ದಾಗಿರ್ಬೋದು. ಇದಾದ್ಮೇಲೆ ಅಲ್ಲಿಗೆ ಆ ಹೆಣ, ಅಲ್ಲಿ ಆ ಅಂಗಡಿ ಇದೆ, ಆ ಅಂಗಡಿಯ ಸಾಹುಕಾರನಿಗೆ ಪರಿಚಯವಿರ್ತಕ್ಕಂಥ ಹೆಣ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಆ ಹೆಣ ಮುಸ್ಲಿಂ ಧರ್ಮದ ವ್ಯಕ್ತಿಯ ಹೆಣವಾಗಿದೆ. ಎರಡನೇ ಹೆಣ ಇದೆಯಲ್ಲ, ಇದು ಮುಸ್ಲಿಂ ಧರ್ಮದ ವ್ಯಕ್ತಿಯ ಹೆಣವಾಗಿದೆ. ಹಾಗಾಗಿ ಅಲ್ಲೆಲ್ಲ ಒಂದ್ ಕಡೆ ಆ ಸುಮಾರು 6 ವರ್ಷಗಳಿಂದ ಆ ಮುದುಕ ಅದೇ ಜಾಗದಲ್ಲಿ ರಾತ್ರಿ ಮಲಗ್ತಾ ಇದ್ದಂತೆ ಅಂಗಡಿಯ ಮುಂದೆ. ಹಾಗಾಗಿ ಆ ಅಂಗಡಿಯ ಸಾಹುಕಾರ ಅವನ ಅಂಗಡಿಯ ಮುಂದೆ ಇದ್ದಂತ ಕಾವಲುಗಾರನನ್ನ ಕಳಿಸ್ಬಿಟ್ಟು ಈ ಮುದುಕನೇ ಅಲ್ಲಿ ಕಾವಲುಗಾರನಾಗಿ ಇದ್ದ ಅಂತಕ್ಕಂಥ ಮಾತು ಕೂಡ ಇಲ್ಲಿ ಹೇಳ್ತಾರೆ. ಅದ್ರಿಂದ ಸುಮಾರು ಹೆಣ ಜೀವಂತವಿದ್ದಾಗ ಸುಮಾರು 10 ದಿನ ಉಪವಾಸವಿದ್ದರೂ ಒಂದೇ ಅಲ್ಲಿ ಜುಮ್ಮಾ ನಮಾಜ್ಗೆ ತಪ್ಪಿಸಿಕೊಂಡವನಲ್ಲ ಆ ಮುದುಕ ಅಂತಕ್ಕಂಥದ್ದು. ಅದಾದ್ಮೇಲೆ ರಂಜಾನ್ ತಿಂಗಳಲ್ಲಿ ಮಾತ್ರವಲ್ಲದೆ ಬೇರೆ ದಿನಗಳಲ್ಲಿಯೂ ಉಪವಾಸವಿರುತ್ತಿದ್ದ ಯಾರು ಆ ಇಲ್ಲಿ ಆ ಭಿಕ್ಷುಕರ ಒಂದು ಜಾತಿಯಲ್ಲಿಯೇ ಇಷ್ಟು ಪುಣ್ಯಾತ್ಮ ಇನ್ನು ಹುಟ್ಟಿರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಸಾಹುಕಾರರೇ ಸರ್ಟಿಫಿಕೇಟ್ ಅನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇಲ್ಲಿ ಎಲ್ಲ ಒಂದ್ ಕಡೆ ಮುಸ್ಲಿಂ ಧರ್ಮದಲ್ಲಿ ಸತ್ತಿರ್ತಕ್ಕಂತ ವ್ಯಕ್ತಿ ಹಣ ಕೂಡ ಅವನು ಕೂಡ ಒಬ್ಬ ಭಿಕ್ಷುಕ, ಆದ್ರೂ ಕೂಡ ಅವನು ರಂಜಾನ್ ತಿಂಗಳಲ್ಲಿ ಉಪವಾಸವನ್ನ ಮಾಡ್ತಾ ಇದ್ದ, ಬೇರೆ ಸಂದರ್ಭದಲ್ಲಿ ಕೂಡ ಉಪವಾಸವನ್ನ ಮಾಡ್ತಾ ಇದ್ದ. ಯಾಕೆಂದ್ರೆ ಆ ಅಂಗಡಿಯ ಮುಂದೆ ಆ ಅಂಗಡಿಯ ಸಾಹುಕಾರನೇ ಅಲ್ಲಿ ಸರ್ಟಿಫಿಕೇಟ್ ಅನ್ನ ಕೊಡ್ತಾ ಇದ್ದಾನೆ ಆ ಮುಸ್ಲಿಂ ಧರ್ಮದ ಹೆಣಕ್ಕೆ. ಇದಾದ್ಮೇಲೆ ಇದನ್ನ ಒಂದ್ ಕಡೆ ಸ್ವರ್ಗ, ಆ ಸಾಹುಕಾರನೇ ಎಲ್ಲ ಒಂದ್ ಕಡೆ ಆ ಹೆಣಕ್ಕೆ ಒಂದ್ ರೀತಿ ಸ್ವರ್ಗ ಪ್ರಾಪ್ತಿಯಾಗುವಂತೆ ನೋಡ್ಕೊಳ್ತಾನೆ. ಅನ್ನ ತನ್ನ ಸಂಪಾದನೆಯಲ್ಲಿ ಒಂದಿಷ್ಟು ದಾನ ಧರ್ಮಗಳನ್ನ ಮಾಡಿ ಎಲ್ಲ ಒಂದ್ ಕಡೆ ಆ ಜಮಾತ್ ಅಧ್ಯಕ್ಷರು ಆಗಿರುವಂತಹ ಮಸೀದಿಯಲ್ಲಿ ಶವ ಒಯ್ಯುವಂತಹ ಮಂಚದ ಮೇಲೆ ಕೂರಿಸಿ ಆ ಶವ ಸಂಸ್ಕಾರವನ್ನ ಮಾಡ್ತಾನೆ ಆ ಸಾಹುಕಾರ, ಮುಸ್ಲಿಂ ಧರ್ಮದ ಸಾಹುಕಾರ ಆ ಮುಸ್ಲಿಂ ಧರ್ಮದ ಭಿಕ್ಷುಕನಿಗೆ. ಇದನ್ನೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ಯಾರಿಗೆ, ಆ ಜೋಸೆಫ್ಗೆ ಎಲ್ಲೋ ಒಂದ್ ಕಡೆ ನೋಡ್ದ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡಿ. ಮುಸ್ಲಿಂ ಧರ್ಮದಲ್ಲಿ ನೋಡಿ ತನ್ನದೇ ಧರ್ಮದ ಭಿಕ್ಷುಕ ಸತ್ತಿರೋದ್ರಿಂದ ಆ ಮುಸ್ಲಿಂ ಧರ್ಮದ ಆ ಅಂಗಡಿಯ ಮಾಲೀಕ ಯಾವ ರೀತಿ ಶವಸಂಸ್ಕಾರವನ್ನ ಮಾಡ್ದ ಅಂತ ಎಲ್ಲೋ ಒಂದ್ ಕಡೆ ಅವನ ಮನಸ್ಸಿಗೆ ನಾನು ಈ ಧರ್ಮಕ್ಕೆ ಸೇರ್ಕೋಬೇಕು ಅಂತಕ್ಕಂತಹ ಒಂದು ಭಾವನೆ ಉಟ್ಕೊಳ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು Devarugala raajyadhli ಎನ್ನುವಂತಹ ಸಾರಾಂಶ ಭಾಗ ಒಂದರ ವಿಚಾರವನ್ನು ನಾನು ಇವತ್ತು ತಿಳಿಸಿದ್ದೀನಿ. ಇನ್ನು ಭಾಗ ಎರಡರ ವಿಚಾರವನ್ನ ಮುಂದಿನ ತರಗತಿಯಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.